ಉಡುಪಿಯ ಹೃದಯ ಭಾಗದಲ್ಲಿರುವ ಹೆರಿಗೆ ಆಸ್ಪತ್ರೆಯ ಮುಂಭಾಗದಲ್ಲಿರುವ ನೀರಿನ ಗುಂಡಿ ಮುಚ್ಚಲು ಆಗ್ರಹಿಸಿ ನಿತ್ಯಾನಂದ ಒಳಕಾಡು ವಿಶಿಷ್ಟ ಪ್ರತಿಭಟನೆ ನಡೆಸಿದ ಘಟನೆ ಇಂದು ನಗರದಲ್ಲಿ ನಡೆಯಿತು. ಮಲ್ಟಿಸ್ಪೆಷಲ್ ಆಸ್ಪತ್ರೆ ನಿರ್ಮಾಣಕ್ಕೆಂದು ತೋಡಿರುವ ಗುಂಡಿಯು ಕಳೆದ 7 ವರ್ಷಗಳಿಂದ ನೀರು ತುಂಬಿ ಪಾಳು ಬಿದ್ದಿದೆ. ಇನ್ನು ನಗರದಲ್ಲಿ ಡೆಂಗ್ಯೂ ಹಾವಳಿಯು ಹೆಚ್ಚಿದ್ದು ಹತ್ತಾರು ಅಡಿ ಎತ್ತರಕ್ಕೆ ತುಂಬಿರುವ ಮಳೆ ನೀರಿನಲ್ಲಿ ಸೊಳ್ಳೆಗಳ ಕಾಟ ಆರಂಭವಾಗಿದ್ದು ನಗರದಲ್ಲಿ ಅಪಾಯ ಕೈಬೀಸಿ ಕರೆಯುತ್ತಿದೆ. ಇನ್ನು ನಿತ್ಯಾನಂದ ಒಳಕಾಡು ನೀರಿನ ಗುಂಡಿಯ ಮೇಲೆ ಕ್ರೇನ್ ಮೂಲಕ ಹಾರಾಟ ನಡೆಸಿ ವಿಶಿಷ್ಟ ಪ್ರತಿಭಟನೆ ಮೂಲಕ ಗಮನ ಸೆಳೆದರು.
ಇವತ್ತು ನಾವು ವಿನೂತನ ರೀತಿಯ ಪ್ರತಿಭಟನೆ ಅಂದರೆ, ನಾನು ಈ ಮೊದಲು ಬಹಳಷ್ಟು ಪ್ರತಿಭಟನೆಯನ್ನು ಮಾಡಿದ್ದೇನೆ. ಆದರೆ ಈ ಪ್ರತಿಭಟನೆ ಎಂಬುದು ಬಹಳ ಅಪಾಯಕಾರಿ ಪ್ರತಿಭಟನೆ. ಇದರ ಹೆಸರೇ ಅಪಾಯಕಾರಿ ಪ್ರತಿಭಟನೆ ಅಂತೇಳಿ. ಯಾಕೆಂತ ಹೇಳಿದರೆ, ಒಂದು ಕಡೆಯಲ್ಲಿ ಸಾವಿರಾರು ಜನರು ಇರುವಂಥ ಜಾಗ ಒಂದು ಬೀಳುವಂಥ ಪರಿಸ್ಥಿತಿಯಲ್ಲಿದೆ. ಇನ್ನೊಂದು ಕಡೆಯಲ್ಲಿ ಗುಂಡಿಯನ್ನು ಒಂದು 10 ಫೀಟ್ ಗುಂಡಿ ಇದ್ದದ್ದನ್ನು ಮುಚ್ಚಲಿಕ್ಕೆ ಅವರಿಗೆ ಆಗಲಿಲ್ಲ. ಮತ್ತೊಂದು ಕಡೆಯಲ್ಲಿ ಇದೊಂದು ಎಂಥದ್ದು ವೈರಸ್ ಅಂತ ಹೇಳ್ತಾರೆ ಸರ್ಕಾರ, ಅದು ಇದು ಕಾರ್ಖಾನೆ ಡೆಂಗ್ಯೂ ಕಾರ್ಖಾನೆ ಇದು. ಯಾಕಂತ ಹೇಳಿದ್ರೆ ಇದು ಇಲ್ಲಿ ಗೊತ್ತಾಗೋದಿಲ್ಲ, ಕೆಳಗೆ ಹೋದ್ಮೇಲೆ ಅದರದ್ದು ವಾಸನೆ ಮತ್ತು ಹುಳ ಎಲ್ಲ ಅದು ಕೆಳದ ಮೇಲೆ ಗೊತ್ತಾಗೋದು. ಆ್ಯಕ್ಚುಲಿ ನಾನು ನೀರಿನಲ್ಲಿ ಇಳಿದು ಪ್ರತಿಭಟನೆ ಮಾಡೋದಿತ್ತು. ಆವಾಗ ನಮಗೆ ಡಾಕ್ಟರ್ ಭಂಡಾರಿ ಸರ್ ಅವರು ಹೇಳಿದರು, ಅಲ್ಲಿ ಬೇಡ, ಈಗಾಗಲೇ ಡೆಂಗ್ಯೂ ಎಲ್ಲ ಬರ್ತದೆ, ನೀನು ಸುಮ್ಮನೆ ಪುನೊಮ್ಮೆ ನೀನು ಮಾಡ್ಕೋಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಈ ರೀತಿಯ ಒಂದು ಕಾನ್ಸೆಪ್ಟ್ ಮಾಡಿ ಏನು ನಮ್ಮ ಒಂದು ಕಟೀಲೇಶ್ವರಿ ಏನೋ ಒಂದು ಕ್ರೇನಲ್ಲಿ ನನಗೆ ಉಚಿತವಾಗಿ ಕೊಟ್ಟಿದ್ದಾರೆ. ಅದರ ಮುಖಾಂತರ ನಾವು ಇದನ್ನು ಒಳ್ಳೆ ರೀತಿಯಲ್ಲಿ ಅಪಾಯಕಾರಿ ಆದರೂ ಕೂಡ ಎಲ್ಲ ರೀತಿಯ ಭದ್ರತೆ, ಪೊಲೀಸ್ ಭದ್ರತೆ, ಫೈರ್ ಭದ್ರತೆ, ಮತ್ತು ಆಂಬ್ಯುಲೆನ್ಸ್ ಭದ್ರತೆ, ಮತ್ತು ಈಜು ತಜ್ಞರ ಭದ್ರತೆ ಎಲ್ಲವನ್ನು ಭದ್ರತೆ ಮಾಡಿಕೊಂಡು ನಾವಿಲ್ಲಿ ಅಪಾಯಕಾರಿಯ ಪ್ರತಿಭಟನೆ ನಾವು ಇವತ್ತು ಮಾಡಿದ್ದೇವೆ. ಇದಕ್ಕೆ ವಿಶೇಷವಾಗಿ ನಮ್ಮ ಪ್ರಮುಖರಾದಂಥ ಒಂದು ಹೋರಾಟಗಾರರು ಅಂತ ಹೇಳ್ಬೋದು. ಇಲ್ಲಿ ಆಸ್ಪತ್ರೆಯ ಹೋರಾಟ ಮಾಡುವಾಗ ಅವರು ಕೂಡ ಇದಕ್ಕೆ ಆಗಬಾರ್ದು ಅಂತ ಪ್ರತಿಭಟನೆ ಬಹಳಷ್ಟು ನಾವು ಮಾಡಿದೆವು. ಆದರೂ ಕೂಡ ಅವರು ಬಲಾತ್ಕಾರವಾಗಿ ಪ್ರತಿಭಟನೆ ಲೆಕ್ಕಿಸದೆ ಇದು ಮಾಡಿದ್ದಾರೆ. ಈಗ ಅದರ ಅನುಭವವನ್ನು ಊರಿನವರು ಅನುಭವಿಸಿದ್ದಾರೆ. ಯಾಕಂತ ಹೇಳಿದರೆ 10 ಮಹಡಿಯ ಕಟ್ಟಡಗಳಿವೆ, ಈ ಕಡೆಯಿಂದ ಹಳೆ ರೀತಿಯ ಕಟ್ಟಡಗಳಿವೆ. ಈ ರೀತಿ ಮಳೆ ಬಂದರೆ ಎಲ್ಲರೂ ಸಾವಿರಾರು ಜನರು ಸಾಯುವುದಕ್ಕೆ ಏನು ತೊಂದರೆ ಇಲ್ಲ. ಸರ್ಕಾರ ಅದಕ್ಕೆ ಕಾಯುದು. ಯಾಕಂತ ಹೇಳಿದರೆ ಜನಸಂಖ್ಯೆ ಕಡಿಮೆ ಆಗಲಿ ಅಂತ ಕಾಯ್ತಿದ್ದಾರೆ ಕಾಣೋ. ಅದಕ್ಕೋಸ್ಕರ ನಾನು ಈ ರೀತಿ ಅಪಾಯಕಾರಿ ಪ್ರತಿಭಟನೆ ಮಾಡಿದ್ದೇನೆ. ಇದನ್ನು ಒಳ್ಳೆ ರೀತಿಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಹೋಗಬೇಕಿದು. ಕರ್ನಾಟಕ ಸರ್ಕಾರ ಅದರ ರಾಜ್ಯ ಇದು ಕೇಂದ್ರ ಮಟ್ಟಕ್ಕೂ ನಮ್ಮ ಪ್ರತಿಭಟನೆಯ ಒಂದು ಹೋಗಬೇಕು ಅಂತೇಳಿ ನಾನು ನಿಮ್ಮ ಹತ್ರ ಮನವಿ ಮಾಡಿಕೊಳ್ತಿದ್ದೇನೆ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ 8197691577.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.